Hello everyone, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡೋದಕ್ಕೆ ಬನ್ನಿ. ಎಸ್, ಇವತ್ತಿನ ವಿಡಿಯೋ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ ಏನು ಅಂತ. ಅದೇ ಲೈಕ್ ಸ್ಯಾಟರ್ಡೆ ಎಪಿಸೋಡಲ್ಲಿ ಏನೇನಾಯಿತು ಆ್ಯಂಡ್ ಕಿಚ್ಚ ಸುದೀಪ್ ಯಾರ್ಯಾರಿಗೆ ಕ್ಲಾಸಸ್ ತೊಗೊಂಡ್ರು ಅಂತ ನಾನು ಇವತ್ತು ನಿಮಗೆ ಕಂಪ್ಲೀಟಾಗಿ ಆ ಎಪಿಸೋಡಲ್ಲಿ ಏನೇನಾಯಿತು ಅಂತ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಕಂಪ್ಲೀಟಾಗಿ ವೀಡಿಯೋನ ನೋಡಿ. ಎಸ್, ಫಸ್ಟ್ ಹಿಂದಿನ ದಿನ ಏನಾಯಿತು ಅಂತ ಸ್ಟಾರ್ಟ್ ಮಾಡ್ತಾರೆ. ಲೈಕ್ ಸುದೀಪ್ ಬಂದಿದ ತಕ್ಷಣ ಆ ಒಂದು ಕ್ಲಿಪ್ಪಲ್ಲಿ ಏನಾಯಿತು ಅಂತ ಅಂದರೆ, ಫಸ್ಟ್ ಒಂದು ಟಾಸ್ಕ್ ಕೊಡ್ತಾರೆ. ಅದು ಫ್ರೀಡಮ್ ಅವರ ಒಂದು ಅಡ್ವರ್ಟೈಸ್ಮೆಂಟಿಗೋಸ್ಕರ ಒಂದು ಬಜ್ಜಿ ಮಾಡುವಂತಹ ಟಾಸ್ಕ್ನ ಕೊಡ್ತಾರೆ. ಅದಾದಮೇಲೆ ಹನುಮಂತ್ ಅವರ ಒಂದು ಜೈಲುವಾಸ ಕಂಪ್ಲೀಟ್ ಆಗುತ್ತೆ. ಸೊ ಅವ್ರನ್ನ ಆಚೆ ಕರೆಸ್ತಾರೆ. ಅದಾದಮೇಲೆ ಲೈಕ್ ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲರೂ ಬಂದು ಕುತ್ಕೊಳ್ತಾರೆ. ಎಪಿಸೋಡ್ ಸ್ಟಾರ್ಟ್ ಆದಮೇಲೆ ಫಸ್ಟ್ ಎಲ್ಲ ಟೈಮು ಸುದೀಪ್ ಬರ್ತಾಯಿದ್ರಲ್ವ, ಸೊ ಆ ಥರ ಸುದೀಪ್ ಬರೋದಿಲ್ಲ. ಅದ್ರ ಬದಲಾಗಿ ಬಿಗ್ ಬಾಸೇ ಮಾತಾಡ್ತಾರೆ. First time big boss ಸುದೀಪ್ಗಿಂತ ಮುಂಚೆ ಮಾತಾಡೋದಕ್ಕೆ ಬರ್ತಾರೆ. ಅದೇನಪ್ಪ ಅಂತಂದರೆ, ಸುದೀಪ್ ನಟಿಸಿರುವಂತಹ ಮ್ಯಾಕ್ಸ್ ಚಿತ್ರ ಈಗ ಆಲ್ರೆಡಿ ಬ್ಲಾಕ್ ಬಸ್ಟರ್ ಆಗ್ತಿದೆ ಅಂತ ಮನೆಯಲ್ಲಿರುವಂಥವ್ರಿಗೆ ಎಲ್ರಿಗೂ ತಿಳಿಸೋದಕ್ಕೆ bigboss ಅವರು ಮಾತಾಡ್ತಾರೆ. ಸೊ ಅದ್ರದ್ದು ಒಂದು ಲೈಕ್ ಹೇಗೆ ಫುಲ್ ಬ್ಲಾಕ್ ಬಸ್ಟರ್ ಆಗಿ ಆಚೆ ಜನ ತುಂಬ ಅದಕ್ಕೆ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ಒಂದು ವಿಡಿಯೋ ಕೂಡ ಅಲ್ಲಿ ಪ್ಲೇ ಮಾಡ್ತಾರೆ. ಸೊ ಪ್ಲೇ ಮಾಡಾದಮೇಲೆ ಏನಾಗುತ್ತೆ ಅಂತಂದರೆ, ಒಂದು ಕೇಕ್ ಕೂಡ ಈ ಒಂದು ಸಂಭ್ರಮವನ್ನು ಆಚರಿಸೋಣ ಅಂತ ಒಂದು ಕೇಕ್ ಕೂಡ ಕಟ್ ಮಾಡಿಸ್ತಾರೆ. ಅದಾದಮೇಲೆ ಸುದೀಪ್ ಬರ್ತಾರೆ. ಸುದೀಪ್ ಬಂದಾದಮೇಲೆ ಫಸ್ಟ್ ಟಾಪಿಕ್ ತೊಗೊಳ್ಳೋದು ಏನಂತ ಅಂದರೆ ಕಿಚ್ಚನ ಚಪ್ಪಾಳೆ. ಸೊ ಕಿಚ್ಚನ ಚಪ್ಪಾಳೆ ಈ ವಾರ ಯಾರಿಗೆ ಹೋಗಿರ್ಬೋದು ಅಂತ ಹೇಳಿದ್ರೆ ಅದು ಧನ್ರಾಜ್ ಅವ್ರಿಗೆ. ಸೊ ಧನ್ರಾಜ್ ಅವ್ರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗುತ್ತೆ. ಯಾಕೆ ಅಂದರೆ ಅವರ ಪ್ರಾಮಾಣಿಕತೆ ಸುದೀಪ್ ಅವರಿಗೆ ಇಷ್ಟ ಆಯ್ತಂತೆ. ಸೊ ಅದಕ್ಕೆ ಅವ್ರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಅವ್ರಿಗೆ ಕೊಟ್ಟಿದ್ದಾರೆ. ಅದಾದಮೇಲೆ ನೆಕ್ಸ್ಟ್ ಟಾಪಿಕ್ಕು ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಲೈಕ್ ಏನಂತಂದರೆ, ಭವ್ಯ ಆಡಿದಂತಹ ಮೋಸದಾಟಕ್ಕೆ ಇವತ್ತು ಕಿಚ್ಚನ ಕ್ಲಾಸ್ ಇದ್ದೇ ಇರುತ್ತೆ ಅಂತ. ಸೊ ಅದನ್ನೇ ಸ್ಟಾರ್ಟ್ ಮಾಡ್ಕೋತಾರೆ. ಆ ಸ್ಟಾರ್ಟ್ ಮಾಡಿ ಒಂದೆರಡು ಕ್ವಶನ್ಸ್ನ ಕೇಳಿ ಅದಾದಮೇಲೆ ಒಂದು ಬ್ರೇಕ್ ತಗೋತಾರೆ. ಆ ಬ್ರೇಕಲ್ಲಿ ಚೈತ್ರ ಅವರು ಹಾಗೆ ರಜತ್ ಅವರು ಫುಲ್ ಜಗಳ ಮಾಡ್ತಾರೆ. ಯಾಕೆ ಅಂತಂದರೆ, ಉಸ್ತುವಾರಿಯಾಗಿ ನೀವು ನೋಡ್ಕೋಬೇಕಿತ್ತು ಅಂತ ರಜತ್ ಅವರು, ಹಾಗೆ ನೀವು ನೋಡಿದ್ದವರು ನಮಗೆ ಹೇಳ್ಬೋದಿತ್ತಲ್ವಾ ಪ್ರತಿಸ್ಪರ್ಧಿಯಾಗಿ ಅಂತ ಚೈತ್ರ ಅವರು. ಇಬ್ಬರು ಫುಲ್ ಜೋರು ಜೋರು ಜಗಳ ಮಾಡ್ತಾರೆ ತುಂಬ ದೊಡ್ಡ ಮಟ್ಟದಲ್ಲಿ. ಅದಾದಮೇಲೆ ಆ ಒಂದು ವಿಡಿಯೋನ ಪ್ಲೇ ಮಾಡ್ತಾರೆ. ಪ್ಲೇ ಮಾಡಿ ಎಲ್ರಿಗೂ ತೋರಿಸ್ತಾರೆ. ಸೊ ಪ್ಲೇ ಮಾಡಾದಮೇಲೆ ಭವ್ಯ ಅವರು ವಾದ ಮಾಡೋದಕ್ಕೆ ಬರ್ತಾರೆ. ಸೊ ನಾನು ಸುಮ್ಮನೆ ಸುಮ್ಮನೆ ಇರಿ ರಜತ್ ಅಂತ ಹೇಳಿದೆ ಅಷ್ಟೇ ಅಂತ. ಅದಕ್ಕೆ ಸುದೀಪ್ ಅವರು, ನೀವು ಹಾಗೆ ಹೇಳಿಲ್ಲ, ನೀವು ವಿಸ್ಪರ್ ಮಾಡಿದ್ರಿ, ಲೈಕ್ ಸುಮ್ಮನಿರಿ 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 ಅಂತ ರಿಪೀಟೆಡ್ಲಿ ನೀವು ಹೇಳಿದ್ದೀರಾ ರಜತ್ ಅವರಿಗೆ ಅಂತ ಅವ್ರಿಗೆ full class. ಇವತ್ತಂತೂ ಬೆಸ್ಟ್ ಎಪಿಸೋಡ್ ಅಂತಲೇ ಹೇಳ್ಬೋದು. Because ಭವ್ಯ ಅವರ ಈಗೋ ಅಂತೂ ಫುಲ್ ಕಮ್ಮಿ ಆಗಿದೆ ಅಂತ ಅನಿಸುತ್ತೆ. ನೆಕ್ಸ್ಟ್ ಏನು ಅಂತ ಅಂದರೆ, ಈ ವಾರ ಫಸ್ಟ್ ಸೇವ್ ಆಗಿದ್ದು ಯಾರಪ್ಪ ಅಂತಂದರೆ ಅದು ಹನುಮಂತವರು. ಸೊ ಹನುಮಂತ್ ಅವರು ಸೇವ್ ಆಗ್ತಾರೆ. ಹಾಗೆ ಅದು ನೆಕ್ಸ್ಟ್ ಸೇವ್ ಆಗಿದ್ದು ಧನ್ರಾಜ್. ಸೊ ಇಬ್ಬರು ಸ್ನೇಹಿತರು ಕೂಡ ಈ ವಾರ ಫಸ್ಟ್ ಈ ಒಂದು ಎಪಿಸೋಡಲ್ಲಿ ಸೇವ್ ಆಗ್ತಾರೆ. ನೆಕ್ಸ್ಟ್ ಇನ್ನು ಮಿಕ್ಕಿದವರು ನೆಕ್ಸ್ಟ್ ಎಪಿಸೋಡ್ವರೆಗೂ ವೇಟ್ ಮಾಡಬೇಕು. ಇಷ್ಟೇ ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಂಥ ವೀಡಿಯೋಸ್ ನಿಮಗೆ ಅಪ್ಡೇಟ್ಸ್ಗೋಸ್ಕರ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ. Thank you so much. Bye all.